ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ಹೇಳತಕ್ಕಂಥದ್ದು ಅಂದರೆ ಜನವರಿ ಒಂದನೇ ತಾರೀಕಿಂದ ಡಿಸೆಂಬರದ ಕೊನೇ ತನಕ, ಅಂದರೆ ಮುನ್ನೂರ ಅರವತ್ತೈದು ದಿನ, ಅಂದರೆ ಒಂದು ವರ್ಷಗಳ ಕಾಲ ಇರ್ತಕ್ಕಂತಹ ಮಹಾಭವಿಷ್ಯ ಹೇಳ್ತಕ್ಕಂಥದ್ದು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಮತ್ತು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದವರಿಗೆ ಎಂತಹ ಯೋಗಗಳಿದೆ, ಯಾವ ಯಾವ ದಶೆಯಲ್ಲಿ ಯೋಗಗಳನ್ನು ಪಡಿತಾರೆ ಹೇಳ್ತಕ್ಕಂಥೆಲ್ಲ ಕೂಡ ಈ ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಳ್ಳೋಣ. ಅದಕ್ಕೂ ಮೊದಲು ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನು ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಮತ್ತು ಲೈಕ್ ಮಾಡಲಿಕ್ಕೂ ಮರಿಬೇಡಿ, ಶೇರ್ ಮಾಡಲಿಕ್ಕೂ ಕೂಡ ಮರಿಬೇಡಿ ಅಂತ ಹೇಳ್ತಾ ಹಾಗಾದರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಯೋಗ ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭವಾಗ್ತಾ ಇದೆ ಹೇಳ್ತಕ್ಕಂಥದ್ದು. ನಾವು ಸಣ್ಣದಾಗಿ ಗೋಚಾರದಲ್ಲಿ ಇರ್ತಕ್ಕಂಥ ಒಂದು ನಾಲ್ಕು ಗ್ರಹಗಳ ಗೋಚಾರದ ಫಲಾಫಲಗಳನ್ನು ಕೂಡ ನಾವು ಚಿಂತನೆಯನ್ನು ಮಾಡೋಣ. ನೋಡಿ, ಮೀನರಾಶಿಯಲ್ಲಿ ಶನಿ ಇರ್ತಕ್ಕಂಥದ್ದು, ಹಾಗೆ ಮಿಥುನ ರಾಶಿಯಲ್ಲಿ ಗುರುಗ್ರಹವು ಕೂಡ ಇರ್ತಕ್ಕಂಥದ್ದು, ಹಾಗೆ ಕರ್ಕಾಟಕ ರಾಶಿ ಸಿಂಹ ರಾಶಿಯಲ್ಲಿ ಕೇತುಗ್ರಹ ಇರ್ತಕ್ಕಂಥದ್ದು ಮತ್ತು ಕುಂಭ ರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು. ಬೇರೆ ಎಲ್ಲ ಗ್ರಹಗಳು ಕೂಡ ಆಗಾಗ ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಪರಿವರ್ತನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದ್ಭುತವಾಗಿರ್ತಕ್ಕಂತಹ ಒಂದು ಚತುರ್ಗ್ರಹ ರಾಜಯೋಗ ಹೇಳ್ತಕ್ಕಂಥದ್ದು ಮತ್ತು ಶಶಿಮಂಗಲ ಯೋಗ ಭಾಗ್ಯವಂತರು ಎರಡು ಸಾವಿರದ ಇಪ್ಪತ್ತಾರು ತುಂಬ ಚೆನ್ನಾಗಿ ಒಲಿದು ಬರುತ್ತೆ, ಅದೃಷ್ಟ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ವಿಡಿಯೋದಲ್ಲಿ. ಒಂದು ಒಳ್ಳೆ ರೀತಿಯ ಮನಸ್ಸಿನಿಂದ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಆಸಕ್ತಿ ತುಂಬ ಚೆನ್ನಾಗಿ ಉಂಟಾಗತ್ತೆ.
ಭೂಮಿಯ ವ್ಯವಹಾರ ಅಥವಾ ಸ್ವಂತದಾಗಿ ಬಿಸ್ನೆಸ್ಸನ್ನೆಲ್ಲ ಮಾಡಿಕೊಂಡು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥದ್ದು, ಮತ್ತು ಸರ್ಕಾರಿ ಕೆಲಸದಲ್ಲಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಒಳ್ಳೆ ರೀತಿಯ ಕೀರ್ತಿ, ಪ್ರಶಸ್ತಿ, ಪುರಸ್ಕಾರಗಳನ್ನು ಪಡೆಯುವಂಥದ್ದು. ಹಾಗೆ ಭಾಗ್ಯವಂತ ಹೇಳ್ತಕ್ಕಂಥದ್ದು ಅಂದರೆ ಕೆಲವಷ್ಟು ಸಮಯದಲ್ಲಿ ನಿಮಗೆ ಅನಿಸ್ಬೋದು, ಯಾವಾಗ ನಮಗೆ ಅದೃಷ್ಟಗಳು ಕೂಡಿ ಬರುತ್ತೆ, ಯಾವಾಗ ನಮಗೆ ಹಣಕಾಸಿನ ಮುಗ್ಗಟ್ಟುಗಳು ಶಮನಗೊಳ್ಳುತ್ತೆ, ಹೀಗೆ ಈ ಥರದ ಒಂದಷ್ಟು ಆಲೋಚನೆಗಳೆಲ್ಲ ನಿಮ್ಮದು ಆಗ್ತಾ ಇರುತ್ತೆ ಆಗಾಗ. ಆದರೆ ಎರಡು ಸಾವಿರದ ಇಪ್ಪತ್ತಾರು ತುಂಬ ಚೆನ್ನಾಗಿ ವೃಶ್ಚಿಕ ರಾಶಿಯಾಧಿಪತಿ ಕುಜನ ಒಂದು ಕೃಪೆಯಿಂದ ಲಕ್ಷ್ಮಿ ಅದೃಷ್ಟವಂತಳಾಗಿ ನಿಮಗೆ ಅನುಗ್ರಹಿಸ್ತಾಳೆ ಹೇಳ್ತಕ್ಕಂಥದ್ದು. ಹಾಗೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಈ ಎರಡನೇ ಮನೆ ಅಧಿಪತಿ ಅಂದರೆ ಧನುರಾಶಿ, ಧನುರಾಶ್ಯಾಧಿಪತಿ ಗುರು ವಿಶೇಷವಾಗಿರ್ತಕ್ಕಂತಹ ನಿಮ್ಮ ಕೆಲಸ ಕಾರ್ಯದ ಮೇಲೆ ಒಂದು ಪರಿಪೂರ್ಣ ಕೃಪೆ ಇರುತ್ತೆ ಹೇಳ್ತಕ್ಕಂಥದ್ದು. ಬಲಿಷ್ಠವಾಗಿರ್ತಕ್ಕಂಥ ಯೋಗಕಾರಕನಾಗಿರ್ತಕ್ಕಂಥ, ಭಾಗ್ಯಕಾರಕನಾಗಿರ್ತಕ್ಕಂಥ, ಧನಕಾರಕನಾಗಿರ್ತಕ್ಕಂಥ ಗುರುವಿನ ಒಂದು ಸಂಪೂರ್ಣ ಭರವಸೆ, ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಒಂಬತ್ತನೇ ಮನೆ ಭಾಗ್ಯಕಾರಕನಾಗಿರ್ತಕ್ಕಂತಹ ಚಂದ್ರ ನೋಡಿ, ಇಲ್ಲಿ ಬಹಳ ವಿಶೇಷ. ಧನಕಾರಕನಾಗಿರ್ತಕ್ಕಂಥ ಗುರು, ಭಾಗ್ಯಕಾರಕನಾಗಿರ್ತಕ್ಕಂತಹ ಚಂದ್ರ, ಈ ಗುರು ಮತ್ತು ಚಂದ್ರ ಎರಡೂ ಸಮಾಗಮಗಳು ಉಂಟಾದಾಗ ನಿಮ್ಮ ಜಾತಕದಲ್ಲಿ ನಿಮಗೆ ಒಂದು ಅದ್ಭುತ ಮಹಾರಾಜಯೋಗ ಹೇಳ್ತಕ್ಕಂಥದ್ದು. ಅಂದರೆ ಇದು ವೃಶ್ಚಿಕ ರಾಶಿಯವರಿಗಂತೂ ವರ್ಷ ಪೂರ್ತಿ ಇಂತಹ ಒಂದು ಯೋಗದಲ್ಲಿ ನೀವು ಇರುತ್ತೀರಿ ಅಂತ ಕೂಡ ಹೇಳುತ್ತೆ. ಅಂದರೆ ಕ್ಷೇಮ ಧೂಮ್ರ ಯೋಗ ಅಂತೂ ಕೂಡ ಕರೆಯಲ್ಪಡುತ್ತೆ. ಹಾಗೆ ಕಾಂಟ್ರಾಕ್ಟ್ ಇರ್ಬೋದು ಅಥವಾ ವಿದೇಶದಲ್ಲಿ ಕೆಲಸಗಳನ್ನು, ಒಳ್ಳೊಳ್ಳೆ ಉದ್ಯೋಗಗಳನ್ನು ಮಾಡಿಕೊಂಡು ಬಹು ದಿನದಿಂದ ಕೆಲಸ ಮಾಡ್ತಾ ಇರ್ತೀರಿ. ಅಲ್ಲಿ ಒಳ್ಳೆಯ ಕೆಲಸ ಸಿಗೋದು, ಒಳ್ಳೆಯ ಕಂಪ್ನಿಗಳಲ್ಲಿ ಕೆಲಸಗಳು ಸಿಗ್ತಕ್ಕಂಥದ್ದು. ಹಾಗೆ ನೀವು ಇಂಟರ್ವ್ಯೂಗೆ ಹೋಗ್ತೀರಿ, ಅಲ್ಲಿ ಇಂಟರ್ವ್ಯೂ ಕೂಡ ಒಳ್ಳೆ ರೀತಿಯ ಫಲಿತಾಂಶಗಳನ್ನು ಪಡೆಯುವಂಥದ್ದು. ಈ ಥರದ ಒಂದಷ್ಟು ಯೋಗಗಳು ನಿಮಗೆ ಸಿಗುತ್ತಾ ಇರುತ್ತೆ, ಒಳ್ಳೆಯ ವೇತನವೂ ಕೂಡ ಸಿಗುತ್ತಾ ಇರುತ್ತೆ. ಇನ್ನು ಈ ಚಂದ್ರ, ಒಂಬತ್ತನೇ ಮನೆ ಅಧಿಪತಿ ಚಂದ್ರ ನಿಮ್ಮ ಸಂಸಾರದ ಬದುಕಿನಲ್ಲಿ ಇಲ್ಲಿ ಏನು ಹೇಳುತ್ತೆ, ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕ ಅಥವಾ ದಶಾಸಂಧಿಗಳೆಲ್ಲ ಇದ್ದರೆ ಅದು ಬೇರೆ ಬೇರೆ ಫಲಗಳನ್ನು ನಿರ್ಣಯ ಆಗ್ತಕ್ಕಂಥದ್ದು, ಆಯಿತಾ? ಇಲ್ಲಿ ಹೇಳ್ತಕ್ಕಂಥದ್ದು ಚಂದ್ರ ಮನಃಕಾರಕ ಹೇಳ್ತಕ್ಕಂಥ, ಮನೆಯಲ್ಲಿ ಶಾಂತಿ ಇಲ್ಲ, ಮನೆಯಲ್ಲಿ ಸಂತೋಷ ಇಲ್ಲ, ಮನೆಯಲ್ಲಿ ಸಮಾಧಾನಕರವಾಗಿರ್ತಕ್ಕಂಥ ಜೀವನ ಇಲ್ಲ, ಎಲ್ಲೋ ಒಂದು ಕಡೆ ಸಂಸಾರದ ಬಿರುಕು, ಹೀಗೆ ಈ ಥರದ ಇದ್ರದ್ದು ಕೂಡ ಎರಡು ಸಾವಿರದ ಇಪ್ಪತ್ತಾರು ಶಮನಗೊಳ್ಳುತ್ತೆ ಮತ್ತು ಅದೃಷ್ಟ ತರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಹೆಣ್ಣು ಮಗು ಇರಲಿ, ಗಂಡು ಮಗು ಇರಲಿ, ಅವರೆಲ್ಲರೂ ಕೂಡ ಅದೃಷ್ಟವಂತರು, ಭಾಗ್ಯವಂತರು. ಯೋಗದ ಮೇಲೆ ಯೋಗಗಳು ಕೂಡಿ ಬರುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಗುರುದಶ ಅಥವಾ ಚಂದ್ರದಶ ಏನಾದರೂ ಇದ್ದಿದ್ದೇ ಹೌದಾಗಿದ್ದರೆ ವಿಪರೀತವಾಗಿರ್ತಕ್ಕಂಥ ಧನಯೋಗ. ನೋಡಿ, ಈ ದಶ ಕೂಡ ನಿಮಗೆ ತುಂಬ ತುಂಬ ಮಹತ್ವವನ್ನು ಪಡುತ್ತೆ. ನಿರಂತರವಾಗಿ ಆದಾಯ ಬರ್ತಕ್ಕಂಥದ್ದು, ನಿರಂತರವಾಗಿ ಉದ್ಯೋಗ ಮಾಡ್ಕೊಂಡು ಹೋಗತಕ್ಕಂಥದ್ದು, ತುಂಬ ಜನರನ್ನು ಕೆಲಸಕಾರನಿಟ್ಟುಕೊಳ್ತಕ್ಕಂಥದ್ದು, ಅಥವಾ ಈ ದಶ ನಿಮಗೆ ಅಥವಾ ನಿಮ್ಮ ಶ್ರೀಮತಿಯವರಿಗೆ ಈ ದಶೆ ಪ್ರಾರಂಭವಾದರೆ ಖಂಡಿತವಾಗಿಯೂ ಜಯಶೀಲರಾಗತಕ್ಕಂಥದ್ದು. ಈ ಚಂದ್ರದಶ ಅಥವಾ ಗುರುದಶ ಅಥವಾ ಬುಧದಶೆ ಇವೆಲ್ಲವೂ ಕೂಡ ತುಂಬ ತುಂಬಾ ಅದ್ಭುತ ಮಹಾಯೋಗಗಳು ಹೇಳತಕ್ಕಂಥದ್ದು. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ವೃಶ್ಚಿಕ ರಾಶಿಯವರಿಗೆ ತುಂಬ ತುಂಬ ಸಂತೋಷದಾಯಕವಾಗಿರ್ತಕ್ಕಂಥದ್ದು, ಸಮಾಧಾನಕರವಾಗಿರ್ತಕ್ಕಂಥ ಜೀವನ ಹೇಳ್ತಕ್ಕಂಥದ್ದು. ಇನ್ನು ವೀಕ್ಷಕರೇ, ಇನ್ನು ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ, ವಿಚಾರ, ಚಿಂತನೆಗಳೆಲ್ಲವೂ ಕೂಡ ಇರುತ್ತೆ. ಮಕ್ಕಳಿಗೆ ವಿವಾಹ ಆಗ್ತಾ ಇಲ್ಲಲ್ಲ, ಅಥವಾ ನಿಮ್ಮ ಮಕ್ಕಳು ವಿದೇಶದಲ್ಲಿದ್ದಾರೆ, ಅವರಿಗೆ ಏನಾದರೂ ಸಮಸ್ಯೆಗಳು ಆಗ್ತಾ ಇದೆಯಾ, ಹೀಗೆ ಈ ಥರದ ಹತ್ತಾರು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನಿಮ್ಮ ಹೆಸರು, ಭಾವಚಿತ್ರ ಮತ್ತು ಡೇಟ್ ಆಫ್ ಬರ್ತನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸಿ ನಿಖರವಾಗಿರ್ತಕ್ಕಂಥ ಭವಿಷ್ಯವನ್ನು ತಿಳಿಸಿಕೊಡಲಾಗತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.